ನಾಗಮಂಗಲ ತಾಲೂಕು ಆಡಳಿತ ವತಿಯಿಂದ ಮಡಿವಾಳ ಮಾಚಿದೇವರ ಜಯಂತಿಯನ್ನ ತಾಲೂಕು ಕಚೇರಿಯ ನ್ಯಾಯಾಲಯ ಸಭಾಂಗಣದಲ್ಲಿ ಸರಳವಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ತಾಲೂಕು ದಂಡಾಧಿಕಾರಿ ಆದರ್ಶ ಜಿರವರು ಮಡಿವಾಳ ದೇವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಮಲ್ಲಿಕಾರ್ಜುನ ಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಸಮಾಜದ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಶ್ರಮಿಸುವ ವಚನಕಾರರಲ್ಲಿ ಇವರು ಕೂಡ ಒಬ್ಬರು. ಬಸವೇಶ್ವರರ ಜೊತೆಗೂಡಿ ಸಮಾಜದ ಸರ್ವ ಜನಾಂಗದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ ಎಂದರು.
ಮಡಿವಾಳ ಮಾಚಿದೇವರ ಜನನ ಬಿಜಾಪುರದ ಸಿಂದಗಿಯ ದೇವರ ಹಿಪ್ಪರಿಗೆಯಲ್ಲಿ ಆಗ್ತದೆ. ಅವರು ಹುಟ್ಟಿನಿಂದ ಯಾವುದು ಹಾಂ ಮಡಿವಾಳ ಜನಾಂಗದವರಾಗಿರ್ತಾರೆ. ಅವರ ಗುರುಗಳು ಮಲ್ಲಿಕಾರ್ಜುನ ಸ್ವಾಮಿಯವರು ಅವ್ರಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ವೇದ ಇದನ್ನೆಲ್ಲ ಅವ್ರಿಗೆ ಹೇಳ್ಕೊಡ್ತಾರೆ. ಆ ಕಾಲದಲ್ಲಿ ಆ ರೀತಿ ಅಂದರೆ ಕೆಳ ವರ್ಗದವರಿಗೆ ನೀಡಿದ ತುಂಬ ಕಷ್ಟ ಇರ್ತೈತೆ. ಬಟ್ ಅವರು ಹೇಳ್ಕೊಡ್ತಾರೆ. ಆಗ ಅವರು ಪಡೆದಂಥ ಜ್ಞಾನದಿಂದ ಅವರ ಸಮಾಜದಲ್ಲಿರುವ ಬೇರೆಯವರನ್ನ ಮೇಲಕ್ಕೆತ್ತುತ್ತಾರೆ. ಅಂದು ಶೂದ್ರ ಮತ್ತು ಬಡವ ಅದನ್ನೆಲ್ಲರನ್ನು ತುಂಬ ಕೀಳಾಗಿ ನೋಡ್ತಿರ್ತಾರೆ. ಅಂಥ ಟೈಮಲ್ಲಿ ಅವರು ಒಂದು ಡಿಗ್ನಿಟಿ ಆಫ್ ಲೇಬರ್, ಅರಸನಾದರೆ ಮೇಲಲ್ಲ ಅಗಸನಾದರೆ ಕೀಳಲ್ಲ ಅಂತ ಒಂದು ಮಾತನ್ನ ಹೇಳಿ.
ಬರಬೇಕಾದ್ರೆ, ಅವ್ರ ಊರಿಂದ ಬರಬೇಕಾದ್ರೆ, ಬಸವಣ್ಣರ ಕಾಯಕಕ್ಕೆ ಬರಬೇಕಾದ್ರೆ ಒಂದು ದೊಡ್ಡ ನದಿ ಹರಿತಾ ಇತ್ತಂತೆ. ಅವಾಗ ಇವ್ರು ಯೋಚನೆ ಮಾಡಿದ್ರಂತೆ, ನಾನು ಯಾಕೆ ಹೋಗೋದು ಈಗ, ನಾನು ಹೋಗ್ಲೇಬೇಕು, ಏನಾದ್ರೂ ಮಾಡಿ ಹೋಗ್ಲೇಬೇಕು ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡು ಅದು ದೊಡ್ಡ ಪ್ರವಾಹವನ್ನೇ ಒಂದು ನದಿಯಲ್ಲಿ ಈಜಿ ಆ ಬಸವಣ್ಣನ ಕಾಯಕದಲ್ಲಿ ಒಂದು ಸೇರಿ ಕಾಯಕವನ್ನು ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಎಲ್ಡಿಆರ್ ಪ್ರಮೋದ್, ಪಶುಸಂಗೋಪನೆ ಇಲಾಖೆಯ ಶರತ್ರಾಜ್, ಸಂಘದ ಸುರೇಶ್, ಮಂಜುನಾಥ್ ಇತರರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.